So hi everyone, welcome to my YouTube channel. ಈ ವಿಡಿಯೋದಲ್ಲಿ ನಿಮಗೆ dhokla ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಸೊ ಎಲ್ಲರಿಗೂ dhokla ಅಂದರೆ ಇಷ್ಟ ಅನ್ಕೋತೀನಿ. ಹೇಗೆ ನೀವು ಇಡ್ಲಿ ದೋಸೆ ಮಾಡ್ತೀರಲ್ಲ, ಅದೇ ಥರ dhokla ಕೂಡ ನೀವು ಮನೆಯಲ್ಲಿ ಮಾಡಿ ನೋಡಿ, ಟ್ರೈ ಮಾಡಿ ನೋಡಿ. ಹೇಗೆ ಮಾಡೋದಂತ ನಾನು ಇಲ್ಲಿ ಹೇಳ್ಕೊಡ್ತೀನಿ. ನೀವು ನನ್ನ ಚಾನಲ್ಗೆ ಹೊಸಬರಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮತ್ತು ಶೇರ್ ಕೂಡ ಮಾಡಿ. ಸೊ ನೋಡೋಣ dhokla ಮಾಡೋದು ಹೇಗಂತ. ಸೊ dhokla ಮಾಡೋದ್ರ ಜೊತೆಗೆ ನೀವು ಚಟ್ನಿ ಮತ್ತು ಹಾಗೆ ಟೊಮೊಟೊ ಚಟ್ನಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಸೊ ಇವಾಗ ನೋಡಿ, dhokla ಮಾಡೋದಕ್ಕೆ ಒಂದು ಗ್ಲಾಸ್ ಅಕ್ಕಿ ತಗೊಳ್ಳಿ, ಪಾತ್ರೆಯಲ್ಲಿ ಹಾಕಿ. ಸೊ ಅದೇ ಥರ ಗ್ಲಾಸ್ ಕಡಲೆಬೇಳೆಯನ್ನು ಕೂಡ ಪಾತ್ರೆಯಲ್ಲಿ ಹಾಕಿ, ಅದೇ ಥರ ಒಂದು ಗ್ಲಾಸ್ ಅಕ್ಕಿ, ಹಾಫ್ ಗ್ಲಾಸ್ ಕಡಲೆಬೇಳೆ, ಅದು ಪಾವು ಗ್ರಾಮ್ ಉದ್ದಿನಬೇಳೆ. ಸೊ ಇದೇ ಪ್ರಮಾಣದಲ್ಲಿ ನೀವು ಕೂಡ dhokla ಮಾಡೋದಕ್ಕೆ ಇವು ಮೂರನ್ನು ಮಿಕ್ಸ್ ಮಾಡಿ ರುಬ್ಬಬೇಕು. ಸೊ dhokla ಮಾಡೋದಕ್ಕೆ ಒಂದು ಗ್ಲಾಸ್ ಅಕ್ಕಿ, ಹಾಫ್ ಗ್ಲಾಸ್ ಕಡಲೆ, ಪಾವು ಗ್ರಾಮ್ ಉದ್ದಿನಬೇಳೆ, ಇದೇ ಪ್ರಮಾಣದಲ್ಲಿ ನೀವು ತೊಗೋಬೇಕು, ಅಂದಾಗ ಚೆನ್ನಾಗುತ್ತೆ. ಸೊ ಇವಾಗ ನೋಡಿ, ನೀರು ಮಿಕ್ಸ್ ಮಾಡಬೇಕು ಅಕ್ಕಿ ಜೊತೆ. ಇದನ್ನು ನೀವು ಮಾರ್ನಿಂಗ್ ನೆನೆ ಇಟ್ಟು ರಾತ್ರಿ ರುಬ್ಬಬೇಕು, ಮಿಕ್ಸರಲ್ಲಿ ರುಬ್ಬಬೇಕು. ಸೊ ಅದೇ ಥರ ಕಡಲೆ ಮತ್ತು ಉದ್ದಿನಬೇಳೆ ಕೂಡ ನೀರು ಮಿಕ್ಸ್ ಮಾಡಿ ನೆನೆ ಇಡ್ರಿ. ನೈಟ್ ನೀವೇನು ಮಾಡಬೇಕು, ರುಬ್ಬಬೇಕು. ಆದರೆ ಅಕ್ಕಿ ಸಪ್ರೇಟಾಗಿ ನೆನೆ ಇಡಬೇಕು, ಉದ್ದಿನಬೇಳೆ ಮತ್ತು ಕಡಲೆ ಕೂಡ ಸಪ್ರೇಟಾಗಿ ನೆನೆ ಇಡ್ಬೋದು, ಅಥವಾ ಮಿಕ್ಸ್ ಮಾಡಿ ಕೂಡ ನೆನೆ ಇಡ್ಬೋದು. ಸೊ ಆದರೆ ರುಬ್ಬುವ ಮಿಕ್ಸರ್ನಲ್ಲಿ ರುಬ್ಬುವಾಗ ಅಕ್ಕಿ ಸಪ್ರೇಟಾಗಿ ರುಬ್ಬಬೇಕು ಮತ್ತು ಕಡಲೆ ಉದ್ದಿನಬೇಳೆ ಮಿಕ್ಸ್ ಮಾಡಿ ರುಬ್ಬೋದು. ರಾತ್ರಿ ನೀವು ಮಿಕ್ಸರಲ್ಲಿ ರುಬ್ಬಿದ ನಂತರ ಹಿಟ್ಟು ಚೆನ್ನಾಗಿ ನೆನಿಬೇಕು. ಮಾರ್ನಿಂಗ್ ನೀವು dhokla ಮಾಡೋದಕ್ಕೆ ಯೂಸ್ ಮಾಡ್ಬೋದು. Dhokla ತುಂಬ ನೀವು ಅರ್ಧ ಕ್ವಾಂಟಿಟಿ ಅಕ್ಕಿಯನ್ನು ತಗೊಂಡು ಮಿಕ್ಸರಲ್ಲಿ ರುಬ್ಬಬೇಕು. ಸೊ ಇವಾಗ ಅಕ್ಕಿ ರುಬ್ಬಿದ್ದೀವಿ. ಕಡಲೆಯನ್ನು ಕೂಡ ಅರ್ಧ ಪ್ರಮಾಣದಲ್ಲಿ ತಗೊಂಡು ರುಬ್ಬಬೇಕು, ಕಡಲೆ ಮತ್ತು ಉದ್ದಿನಬೇಳೆ.
ಸೊ ಕಡಲೆ ಈಗ ನೋಡ್ಬೋದು, ಕಡಲೆ ಉದ್ದಿನ ರುಬ್ಬಿ ಮಿಕ್ಸ್ ಮಾಡಬೇಕು ಅಕ್ಕಿ ಹಿಟ್ಟಿನ ಜೊತೆ. ಸೊ ಈಗ ಉದ್ದಿನಬೇಳೆ, ಕಡಲೆ, ಅಕ್ಕಿ ಚೆನ್ನಾಗಿ ರುಬ್ಬಿದ್ದೀವಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸೊ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಒಂದು ನೈಟ್ ನೆನೆ ಇಡಬೇಕು. ಸೊ ನೋಡಿ ಎಷ್ಟು ಚೆನ್ನಾಗಿ ಸ್ಮೂತಾಗಿ ಚೆನ್ನಾಗಿ ಮಿಕ್ಸ್ ಆಗಿದೆ. ಸೊ ಇವಾಗ ಇದನ್ನು ನೆನೆ ಇಡ್ತೀವಿ. ಮಾರ್ನಿಂಗ್ ನಿಮಗೆ dhokla ಮಾಡೋದನ್ನು ಹೇಗೆ ಅಂತ ಹೇಳ್ಕೊಡ್ತೀವಿ. ಸೊ ಇದೇ ಥರ ನೀವು ಕೂಡ ಮಾಡಿ ನೋಡಿ. ಸೊ ಇವಾಗ ನೋಡ್ಬೋದು, ನಿನ್ನೆ ರಾತ್ರಿ ನಾವು ಹಿಟ್ಟು ನೆನೆ ಹಾಕಿದ್ವಲ್ಲ, ಇವಾಗ ಚೆನ್ನಾಗಿ ನೆಂದಿದೆ. ಇದಕ್ಕೆ ಉಪ್ಪು ಹಾಕಿ ಮಿಕ್ಸ್ ಮಾಡಿ ಇಡಬೇಕು. ಸೊ ಉಪ್ಪು ಹಾಕ್ತಾಯಿದ್ದೀವಿ, ಉಪ್ಪು ಹಾಕಿ ಮಿಕ್ಸ್ ಮಾಡಿ ಇಡಬೇಕು. ಸೊ ನೀವು dhokla ಮಾಡೋಕ್ಕಿಂತ ಮುಂಚೆ ಹಿಟ್ಟನ್ನು ಬಿಸಿಲಲ್ಲಿ ಇಡಬೇಕು. ಬಿಸಿಲಲ್ಲಿ ಇಟ್ಟರೆ ಇನ್ನೂ ಚೆನ್ನಾಗಾಗುತ್ತೆ. ಈ ಇದು ಯಾರನ್ನೂ ಹೇಳೋಕ್ಕಿಲ್ಲ, ಆದರೆ ಇದು ಹೊಸದಾಗಿ ನಾವು ಟ್ರೈ ಮಾಡಿದ್ದೀವಿ. Dhokla ಜೊತೆ ಚಟ್ನಿ ತುಂಬಾ ಟೇಸ್ಟಿಯಾಗಿರುತ್ತೆ. ಚಟ್ನಿ ಮಾಡೋದು ಹೇಗಂತ ನೋಡೋಣ. ಇದಕ್ಕೆ ಬೇಕಾಗಿರೋದು ಶೇಂಗಾ. ಶೇಂಗಾನ ಫಸ್ಟ್ ನೀವು ಹುರಿಬೇಕು. ಚೆನ್ನಾಗಿ ಹುರಿದ ನಂತರ ಅದನ್ನು ಯೂಸ್ ಮಾಡಬೇಕು. ಶೇಂಗಾ ನೋಡಿ ಚೆನ್ನಾಗಿ ಹುರಿದಿದ್ದೀವಿ. ನಾವು ಚಟ್ನಿ ಮಾಡ್ತಾಯಿದ್ದೀವಿ. ಮಿಕ್ಸರ್ ಜಾರ್ ತಗೊಳ್ಳಿ, ಅದಕ್ಕೆ ಈಗ ಸಪ್ಪೆ ತೆಗೆದಿರೋ ಶೇಂಗಾನ ಹಾಕಬೇಕು. ಹಾಗೆ ಪುಟಾಣಿ ಕೂಡ ಮಿಕ್ಸ್ ಮಾಡಬೇಕು. ಪುಟಾಣಿ ತಗೊಳ್ಳಿ, ಶೇಂಗಾ ಕೂಡ ತಗೊಳ್ಳಿ. ಯೂಶ್ವಲಿ ನಾವು ಕೊಬ್ಬರಿ ಚಟ್ನಿ ಅಥವಾ ತೆಂಗಿನಕಾಯಿ ಚಟ್ನಿ ಮಾಡ್ತೀವಲ್ಲ, ಇದೇ ಥರ ಇಲ್ಲಿ ನಾವು ಶೇಂಗಾ ಮತ್ತು ಪುಟಾಣಿ ಯೂಸ್ ಮಾಡಿ ಮಾಡ್ತಾಯಿದ್ದೀವಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಉಪ್ಪು ಮತ್ತು ಖಾರ ಮಿಕ್ಸ್ ಮಾಡಿ ಜೀರಿಗೆ ಕೂಡ ಹಾಕಬೇಕು. ಖಾರ ಬೇಕಂದರೆ ಖಾರ ಹಾಕಿಲ್ಲ, ಮೆಣಸಿನ್ಕಾಯಿ ಹಾಕ್ಬೋದು, ಹಸಿ ಮೆಣಸಿನ್ಕಾಯಿ ಅಥವಾ ಕೆಂಪು ಮೆಣಸಿನ್ಕಾಯಿ.
ಸೊ ಎರಡು ಮೆಣಸಿನ್ಕಾಯಿ ಆದರೆ ಸಾಕು. ಸೊ ಫಸ್ಟ್ ವಿತೌಟ್ ನೀರು ನೀರು ಹಾಕ್ದೇ ರುಬ್ಬಬೇಕು. ಸೊ ಇವಾಗ ನೀರು ಮಿಕ್ಸ್ ಮಾಡಬೇಕು. ಸೊ ಚಟ್ ಇವಾಗ ನೋಡಿ ಚಟ್ನಿ ರೆಡಿಯಾಗಿದೆ. ನಿಮಗೆ ಇನ್ನೂ ಸ್ವಲ್ಪ ನೀರು ಬೇಕಂದರೆ ಆ್ಯಡ್ ಮಾಡ್ಬೋದು, ನಿಮಗೆ ರುಚಿಗೆ ತಕ್ಕಂಗೆ ಮಾಡ್ಬೋದು. ಇದಕ್ಕೆ ಇನ್ನೂ ಪೋಣೆ ಕೊಡಬೇಕು. ನೀವು ಕೂಡ ಬಿಸಿಲಲ್ಲಿ ಇಡಬೇಕು, ಹಿಟ್ಟು ಚೆನ್ನಾಗಿ. ಇವಾಗ ಬಿಸಿಲಲ್ಲಿ ಇಟ್ಟಿದ್ವಿ ಸ್ವಲ್ಪ ಹೊತ್ತು. ಬಿಸಿಲಿಂದ ಪಾತ್ರೆಯನ್ನು ತಂದಿದ್ದೀವಿ. ಈಗ ಇದಕ್ಕೆ ಕೂಡ ಒಗ್ಗರಣೆ ಹಾಕಬೇಕು. ಅರಿಶಿಣ ಹಾಕಿದ್ರೆ ಕಲರ್ ಚೆನ್ನಾಗಿ ಬರುತ್ತೆ. ಡೋಕ್ಲಾ ಕಲರ್ ಎಲ್ಲೋ ಇರುತ್ತಲ್ಲ, ಸೊ ಕಲರ್ ಚೆನ್ನಾಗಿ ಬರುತ್ತೆ. ಈಗ ಮಿಕ್ಸ್ ಮಿಕ್ಸ್ ಮಾಡ್ತಾ ಇದ್ದೀವಿ. ಈಗೇನು ನಾವು ಬಿಸಿಲಲ್ಲಿ ಇಟ್ಟಿದ್ವಲ್ಲ ಹಿಟ್ಟು, ಅದಕ್ಕೆ ಮಿಕ್ಸ್ ಮಾಡಬೇಕು. ಅದೇ ಸೇಮ್ ಒಗ್ಗರಣೆಯನ್ನು ಚಟ್ನಿ ಕೂಡ ಮಿಕ್ಸ್ ಮಾಡಬೇಕು. ಸೊ ಇಲ್ಲಿ ಡೋಕ್ಲಾ ಹಿಟ್ಟಿನ ಜೊತೆ ಹಾಗೆ ಚಟ್ನಿ ಜೊತೆ ಒಗ್ಗರಣೆ ಮಿಕ್ಸ್ ಮಾಡಿದ್ದೀವಿ. ಬುಟ್ಟಿ ತಗೊಳ್ಳಿ, ಅದರಲ್ಲಿ ಒಂದು ಗ್ಲಾಸ್ ನೀರು ಹಾಕಿಡಬೇಕು. ನಂತರ ಗ್ಯಾಸ್ ಆನ್ ಮಾಡಿ. ಡೋಕ್ಲಾ ಚೆನ್ನಾಗಿ ಕುದಿಬೇಕಲ್ಲ, ಅದಕ್ಕಾಗಿ ನೀವು ಈ ನೀರ ಮೇಲ್ಗಡೆ ಆ ಕುಕ್ಕರ್ ಪಾತ್ರೆ ಇರುತ್ತಲ್ಲ, ಅದರಲ್ಲಿ ಕೆಳಗಡೆ ಕೊಟ್ಟಿರ್ತಾರಲ್ಲ, ಆ ಪ್ಲೇಟನ್ನು ಯೂಸ್ ಮಾಡಿ. ಹಾಗೆ ಈ ನಿಮಗೆ ಎಷ್ಟು ಕ್ವಾಂಟಿಟಿಯಲ್ಲಿ ಡೋಕ್ಲಾ ಮಾಡೋದಿದೆ ಅಷ್ಟೇ ಹಿಟ್ಟನ್ನು ತಗೊಂಡು ಅದಕ್ಕೆ ಈನೋ ಪೌಡರ್ ಮಿಕ್ಸ್ ಮಾಡಬೇಕು. ಸೊ ಇದು ಒಂದು ಸ್ಟೆಪ್ ನೀವು ಫಾಲೋ ಮಾಡಲೇಬೇಕು. ಡೋಕ್ಲಾ ಸಾಫ್ಟಾಗಿ ಚೆನ್ನಾಗಾಗುತ್ತೆ. ಸೊ ಇವಾಗ ನೋಡಿ ಈನೋ ಪೌಡರ್ ಮಿಕ್ಸ್ ಮಾಡ್ತಾಯಿದ್ದೀವಿ. ಓಕೆ, ಒಂದು ದೊಡ್ಡ ತಾಟ್ ತಗೊಳ್ಳಿ, ಅದಕ್ಕೆ ಸ್ವಲ್ಪ ಆಯಿಲ್ ಹಚ್ಚಬೇಕು. ಹಚ್ಚಿದ ನಂತರ ಈಗ ನಾವು ಏನೋ ಮಿಕ್ಸ್ ಮಾಡಿದ್ದೀವಿ ಹಿಟ್ಟಿನ ಜೊತೆ, ಈ ಹಿಟ್ಟನ್ನು ಈ ಪಾತ್ರೆಯಲ್ಲಿ ಹಾಕಬೇಕು, ಈ ಪ್ಲೇಟಲ್ಲಿ ಹಾಕಬೇಕು. ಸೊ ಇವಾಗ ಈ ಪ್ಲೇಟಲ್ಲಿ ಅದೆಷ್ಟು ಕ್ವಾಂಟಿಟಿ ಹಿಟ್ಟು ತೊಗೊಂಡಿವಲ್ಲ ಅಷ್ಟನ್ನು ಹಾಕಬೇಕು. ಓಕೆ, ಇದು ಹಾಕಿದ ನಂತರ ಇವಾಗ ನೋಡಿ ನೀರು ಕುದೀತಾ ಇದೆ. ಸೊ ಇದನ್ನು ಈ ಥರ ಆ ಬುಟ್ಟಿಯಲ್ಲಿ ಇಡಬೇಕು.
ಸೊ ಇದು ಒಂದು ಫೈವ್ ಟೆನ್ ಮಿನಿಟ್ಸ್ ಬೇಕು ಆಗಬೇಕಂದ್ರೆ. ಅದ್ರ ಮೇಲ್ಗಡೆ ಹೆವಿ ಆದ ಹಂಚು ಅಥವಾ ಪಾತ್ರೆಯನ್ನು ನೀವು ಮುಚ್ಚಬೇಕು. ಸೊ ಅದು ಚೆನ್ನಾಗಿ ಕುದ್ದಿ ರೆಡಿ ಆಗುತ್ತೆ. ಸೊ ಇದ್ರ ಜೊತೆ ಟೊಮೊಟೊ ಚಟ್ನಿ ಕೂಡ ತುಂಬ ಚೆನ್ನಾಗಿ ಆಗುತ್ತೆ. ಟೊಮೊಟೊನ ಸ್ಮಾಲ್ ಪೀಸಸಾಗಿ ಕಟ್ ಮಾಡಿ ಅದಕ್ಕೆ ಒಗ್ಗರಣೆ ಕೊಡಬೇಕು ಅಥವಾ ಫ್ರೈ ಮಾಡಬೇಕು. ಆ್ಯಕ್ಚುಲಿ ಚೆನ್ನಾಗಿ ನೋಡಿ ಟೊಮೊಟೊ ಫ್ರೈ ಆಗ್ತಾಯಿದೆ. ಇವಾಗ ಮಿಕ್ಸರಲ್ಲಿ ಜೀರಿಗೆ, ಕೊರ್ಬೇವು, ಕೊತ್ತಂಬರಿ ಮತ್ತು ಪುಟಾಣಿ ಮಿಕ್ಸ್ ಮಾಡಬೇಕು. ಟೊಮೊಟೊ ಹುರಿದ ನಂತರ ಅದನ್ನು ಕೂಡ ಮಿಕ್ಸರಲ್ಲಿ ಹಾಕಿ ಪೇಸ್ಟ್ ಮಾಡಬೇಕು. ಒಂದು ಮೆಣಸಿನ್ಕಾಯಿ ಹಾಕಬೇಕು. ಸೊ ಇವಾಗ ಇದು ಪೇಸ್ಟ್ ಆಗಿದೆ, ಅದಕ್ಕೆ ಟೊಮೊಟೊ ಮಿಕ್ಸ್ ಮಾಡಬೇಕು. ಟೊಮೊಟೊ ಚಟ್ನಿ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಫ್ರೈ ಮಾಡಿರೋ ಟೊಮೊಟೊನ ಮಿಕ್ಸ್ ಮಾಡ್ತಾಯಿದ್ದೀವಿ. ಸೊ ನೋಡಿ, ಎರಡು ಸೆಕೆಂಡಲ್ಲೇ ಟೊಮೊಟೊ ಚಟ್ನಿ ರೆಡಿ. ಯಾಕಂದರೆ ಅದು ಸಾಫ್ಟ್ ಇರುತ್ತೆ, ಬೇಗನೆ ಮಿಕ್ಸ್ ಆಗುತ್ತೆ. ಇವಾಗ ನಮ್ಮ ಡೋಕ್ಲಾ ರೆಡಿಯಾಗಿದೆ. Around ten to fifteen minutes ಬೇಕು ಚೆನ್ನಾಗಿ ಆಗಬೇಕಂದ್ರೆ. ವಾವ್, ನೋಡಿ ತುಂಬ ಸಾಫ್ಟ್ ಆಗಿದೆ. ಇವಾಗ ಇದನ್ನು ನಾವು ಸರ್ವ್ ಮಾಡೋಣ. ಇವಾಗ ನಾ ಚಾಕು ತಗೊಂಡು ನೀವು ಸ್ಮಾಲ್ ಪೀಸಸ್ ಆಗಿ ಕಟ್ ಮಾಡಬೇಕು. ನಿಮಗೆ ಸ್ಕ್ವಯರ್ ಶೇಪ್ ಬೇಕಂದರೆ ಸ್ಕ್ವಯರ್ ಮಾಡಿ. ನೋಡಿ, ಇವಾಗ ನೋಡಿ ನಮ್ಮ ಡೋಕ್ಲಾ ರೆಡಿಯಾಗಿದೆ. ತುಂಬ ಸಾಫ್ಟ್ ಆಗಿದೆ, ಸ್ಪಾಂಜಿ ಆಗಿದೆ. ಮತ್ತು ಈಗ ನಾವು ಇದನ್ನು ಸರ್ವ್ ಮಾಡ್ತಾ ಇದ್ದೀವಿ ಪ್ಲೇಟಲ್ಲಿ. ಸೊ ಚಟ್ನಿಯನ್ನು ಕೂಡ ಒಂದು ಬೌಲಲ್ಲಿ ಹಾಕಿ, ನೆಕ್ಸ್ಟ್ ಟೊಮೊಟೊ ಚಟ್ನಿ. ಸೊ ನೋಡ್ಬೋದು, ಇದ್ರ ಜೊತೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಚಟ್ನಿ ರೆಡಿ ಇದೆ ಮತ್ತು ಟೊಮೊಟೊ ಚಟ್ನಿ ಕೂಡ ರೆಡಿ ಇದೆ. ಸೊ ನಮ್ಮ ಡೋಕ್ಲಾ ಅಂತೂ ತುಂಬ ಸಾಫ್ಟ್ ಆಗಿದೆ. ಈ ಥರ ನೀವು ಕೂಡ ನಿಮ್ಮ ಮನೆಯಲ್ಲಿ ಡೋಕ್ಲಾನ ಟ್ರೈ ಮಾಡಿ ನೋಡಿ. ಹೇಗೆ ದೋಸೆ, ಇಡ್ಲಿ ಬ್ರೇಕ್ಫಾಸ್ಟಲ್ಲಿ ಮಾಡ್ತಿರಲ್ಲ, ಅದೇ ಥರ ಡೋಕ್ಲಾ ಕೂಡ ನೀವು ವೀಕೆಂಡಲ್ಲಿ ಟ್ರೈ ಮಾಡ್ಬೋದು. ಸೊ ಇಡ್ಲಿ ಮತ್ತು ದೋಸೆ ಅದಕ್ಕಿಂತ ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.